ನಗರದ ಸ್ವಚ್ಛತೆಯಲ್ಲಿ ಮಹತ್ತರ ಪಾತ್ರ ವಹಿಸುವ ಪೌರಕಾರ್ಮಿಕರ ದಿನಾಚರಣೆಯನ್ನು ಮಹಾನಗರ ಪಾಲಿಕೆಯ ವತಿಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಶಾಸಕ ಸ್ವರೂಪ್ ಪ್ರಕಾಶ್ ಮತ್ತು ಮೇಯರ್ ಗಿರೀಶ್ ಚನ್ನವೀರಪ್ಪ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದರು. ಜಿಲ್ಲಾಧಿಕಾರಿ ಕಚೇರಿಯಿಂದ ನಗರಸಭೆಯವರೆಗೆ ಹಮ್ಮಿಕೊಂಡಿದ್ದ ಮೆರವಣಿಗೆಗೆ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮೂಲಕ ಚಾಲನೆ ನೀಡಿದರು. ಪೌರಕಾರ್ಮಿಕರು ಸಮಾಜದ ಬೆನ್ನೆಲುಬಾಗಿದ್ದು ಅವರ ಶ್ರಮದಿಂದಲೇ ನಗರಗಳು ಸ್ವಚ್ಛವಾಗಿವೆ. ಹಾಗಾಗಿ ಅವರ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕೆಂದು ಅವರು ಮನವಿ ಮಾಡಿದರು.
ಇವತ್ತು ನಮ್ಮ ಹಾಸನ ಜಿಲ್ಲೆಯಲ್ಲಿ ಎಲ್ಲರೂ ಸಂತೋಷದಿಂದ, ಸಡಗರದಿಂದ ನಮ್ಮ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸ್ತಿದ್ದಾರೆ. ಎಲ್ಲರಿಗೂ ನನ್ನ ಅಭಿನಂದನೆಗಳು. ಮುಖ್ಯವಾಗಿ ನಮ್ಮ ಸಮಾಜದ ಬೆನ್ನೆಲುಬು ನಾವು ಇವತ್ತು ನಮ್ಮ ನಗರಗಳು, ನಮ್ಮ ಪಟ್ಟಣಗಳು ಸ್ವಚ್ಛವಾಗಿ ಇದ್ದೇವೆ, ಆರೋಗ್ಯಕರವಾಗಿ ಇದ್ದಾವೆ ಮತ್ತು ಸುಂದರವಾಗಿ ಇದ್ದಾವೆ ಅನ್ನೋದಕ್ಕೆ ಕಾರಣ ನಮ್ಮ ಪೌರ ಕಾರ್ಮಿಕರು. ತಮ್ಮ ಇಡೀ ಜೀವನವನ್ನು ನಮ್ಮ ಸೇವೆಗೆ, ಒಂದು ನಗರವನ್ನು ಸ್ವಚ್ಛವಾಗಿಸುವ ತಮ್ಮ ಗುರಿಯಾಗಿಸಿಕೊಂಡು ತಮ್ಮೆಲ್ಲ ಸಂತೋಷಗಳನ್ನು ಬಲಿಕೊಟ್ಟು ತಮ್ಮ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಆ ಸಮಸ್ತ ಪೌರ ಕಾರ್ಮಿಕರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳ್ತಾ, ಅವರ ಶ್ರೇಯೋಭಿವೃದ್ಧಿಗೆ ಮತ್ತು ಅವರ ಆರೋಗ್ಯದ ಕಡೆಗೆ ಕಾಳಜಿಯನ್ನು ನೀಡಿ ಅಂತ ಮತ್ತೊಮ್ಮೆ ಕರೆ ಕೊಡ್ತಾ ಅವರಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.
ಶಾಸಕ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಪೌರಕಾರ್ಮಿಕರು ತಮ್ಮ ಕೆಲಸ ನಿಲ್ಲಿಸಿದರೆ ನಗರದ ಸಂಪೂರ್ಣ ಚಿತ್ರಣವೇ ಬದಲಾಗುತ್ತದೆ. ನಗರವನ್ನು ಸುಂದರವಾಗಿಡಲು ಅವರ ನಿಸ್ವಾರ್ಥ ಸೇವೆ ಕಾರಣವಾಗಿದೆ. ಸರ್ಕಾರದಿಂದ ಅವರ ಬೇಡಿಕೆಗಳು ಈಡೇರದಿದ್ದರೂ ಮುಂದಿನ ದಿನಗಳಲ್ಲಿ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲು ತಾನು ಪ್ರಯತ್ನಿಸುವುದಾಗಿ ಭರವಸೆ ನೀಡಿದರು.
ತಮ್ಮ ಒಂದು ನಿಸ್ವಾರ್ಥ ಸೇವೆ ನಮ್ಮ ಹಾಸನ ನಗರಕ್ಕೆ, ಅದು ವಿಶೇಷವಾಗಿ ನಮ್ಮ ಹಾಸನ ನಗರ ಇತಿಹಾಸ ಇರುವಂಥ ಹಾಸನ ನಗರ ಮತ್ತು ಆ ನಗರ ಪಾಲಿಕೆ ಇದಾಗಲೇ ಸುಮಾರು ಐವತ್ತು ಅರವತ್ತು ವರ್ಷಕ್ಕಿಂತ ಹೆಚ್ಚು ನಮ್ಮ ಬಿಲ್ಡಿಂಗ್ ಅಂತ ಕಾಣ್ತದೆ. ಯಾಕೆಂದರೆ ಹಿಂದೆ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಕೂಡ ಅಧ್ಯಕ್ಷರಾಗಿ ಇಲ್ಲಿ ಸೇವೆ ಸಲ್ಲಿಸಿದರೆ, ಅದೇ ರೀತಿ ಹಲವಾರು ಮಹನೀಯರು, ಕೃಷ್ಣಮೂರ್ತಿಯವರು ಕೂಡ ಈ ಸಂದರ್ಭ ನಾನು ನೆನೆಸ್ಕೋಬೇಕು. ನಮ್ಮ ಬಾಬಿಣ್ಣವರ ತಂದೆ ಕೃಷ್ಣಮೂರ್ತಿಯವರು ಇರ್ಬೋದು, ಚನ್ನವೀರಪ್ಪ ಅವರು, ಹಲವಾರು ಮಹನೀಯರು ಈ ಒಂದು ನಗರಸಭೆಗೆ ಅವ್ರದ್ದೇ ಅಂತ ಕೊಡುಗೆಯನ್ನು ಕೊಟ್ಟೋಗಿದ್ದಾರೆ. ಅದೇ ರೀತಿ ಎಲ್ಲ ಪೌರಕಾರ್ಮಿಕರು ಕೂಡ ತಾವು ಕೂಡ ಇವತ್ತೇನು ನಗರ ಭಾಗದಲ್ಲಿ ಎರಡು ದಿನ ತಮ್ಮ ಕೆಲಸ ನಿಂತರೆ ನಮ್ಮ ಹಾಸನ ನಗರವನ್ನೇ ಒಂದು ಬೇರೆ ಥರ ಒಂದು ದೃಷ್ಟಿ ಬೇರೆ ಥರನೇ ಹೋಗುತ್ತೆ. ಹಾಗಾಗಿ ತಮ್ಮ ಒಂದು ನಿಸ್ವಾರ್ಥ ಸೇವೆ ಪ್ರತಿನಿತ್ಯವೂ ಕೂಡ ತಮ್ಮ ಅವಶ್ಯಕತೆ ನಮ್ಮೆಲ್ಲ ಹಾಸನ ಜನತೆಗೆ ತಮ್ಮ ಒಂದು ನಿಸ್ವಾರ್ಥ ಸೇವೆ ಮಾಡ್ತಿರೋದು ತಮ್ಮೆಲ್ಲರಿಗೂ ಶ್ಲಾಘನೀಯ. ತಮ್ಮ ಈ ಒಂದು ನಿಸ್ವಾರ್ಥ ಸೇವೆಯನ್ನು ಕೂಡ ನಾವೆಲ್ಲ ಸದಸ್ಯರಿರ್ಬೋದು, ನಾವೆಲ್ಲ ಹಾಸನ ಜನತೆ ತಮಗೆ ಚಿರಋಣಿಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಮ್ಮ ಹಲವಾರು ಕೆಲಸ ಕಾರ್ಯಗಳು, ತಮಗೇನು ಬೇಡಿಕೆಗಳು ಹಲವಾರು ಇದೆ. ಕಳೆದ ಒಂದು ಮೀಟಿಂಗ್ನಲ್ಲಿ ಕೂಡ ಸಭೆಯಲ್ಲಿ ಹಲವಾರು ಚರ್ಚೆಗಳು, ತಮ್ಮ ಬೇಡಿಕೆಗಳನ್ನ ಕೂಡ ಚರ್ಚೆ ಆಯಿತು. ಅದು ಕೂಡ ಸರ್ಕಾರದಿಂದ ತಮ್ಗೆ ಯಾವುದು ಕೂಡ ಅನುಕೂಲ ಆಗಿಲ್ಲ ತಮ್ಮ ಒಂದು ನಿರೀಕ್ಷೆ ಮಟ್ಟಿಗೆ.
ಈಗ ಹಲವಾರು ನಮ್ಮ ಪೌರ ಕಾರ್ಮಿಕರು ಇದ್ದರೂ ಕೂಡ ತಮ್ಮ ಕೆಲವರಿಗೆ ಪರ್ಮನೆಂಟ್ ಆಗಿದ್ದೀರಿ, ಕೆಲವರು ಟೆಂಪ್ರರಿ ಇದ್ದೀರಿ.
ಮೇಯರ್ ಗಿರೀಶ್ ಚನ್ನವೀರಪ್ಪ ಮಾತನಾಡಿ, ಇಂದಿನ ಈ ಕಾರ್ಯಕ್ರಮ ಪೌರಕಾರ್ಮಿಕರ ಹಬ್ಬ, ನಮ್ಮ ನಡೆ ಸ್ವಚ್ಛತೆ ಕಡೆ, ಹಸಿರೇ ಉಸಿರು ಎಂಬ ಘೋಷವಾಕ್ಯದೊಂದಿಗೆ ಪ್ರತಿದಿನ ದುಡಿಯುವ ಅವರ ಸೇವೆ ಅಪಾರವಾದದ್ದು. ಕೆಲಸದ ಜೊತೆಗೆ ತಮ್ಮ ಆರೋಗ್ಯದ ಕಡೆಗೂ ಗಮನ ನೀಡುವಂತೆ ಅವರು ಮನವಿ ಮಾಡಿದರು.
ಆಚರಣೆಗೆ ಆಗಮಿಸಿ ಉದ್ಘಾಟಿಸಿದಂತಹ ಜನಪ್ರಿಯ ಶಾಸಕರಂಥ ಸ್ವರೂಪ್ ಪ್ರಕಾಶ್ ರವರೇ, ಮಹಾ ಉಪಮಹಾಪೌರರಾದಂಥ ಹೇಮಲತಾ ಕಮಲ್ ಕುಮಾರ್ ಅಕ್ಕ ಅವರೇ, ನನ್ನ ಎಲ್ಲ ಆತ್ಮೀಯ ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರುಗಳೇ ಹಾಗೂ ಅಧಿಕಾರಿ ವೃಂದದವರೇ, ಕಮಿಷನರ್ ಸಾಹೇಬರೇ ಹಾಗೂ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆಸೀನರಾಗಿರುವಂತಹ ಎಲ್ಲ ನನ್ನ ಪೌರ ಕಾರ್ಮಿಕ ಬಂಧುಗಳಿಗೆ, ಹಾಸನ ನಗರ ಜನತೆಗಳೇ, ಇದನ್ನು ಏನು ಸರ್ಕಾರದ ಆದೇಶದಂತೆ ಪೌರ ಕಾರ್ಮಿಕ ದಿನಾಚರಣೆಯನ್ನು ನಮ್ಮ ಹಾಸನ ನಗರದ ಮಹಾನಗರ ಪಾಲಿಕೆ ಆವರಣದಲ್ಲಿ ಇವತ್ತೇನು ನಾವು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮ ಎಲ್ಲ ನಮ್ಮ ಪೌರ ಕಾರ್ಮಿಕರ ಹಬ್ಬ ಅಂತ ನಾನು ಭಾವಿಸ್ತೀನಿ. ಕಾರಣ, ನಮ್ಮ ನಡೆ ಸ್ವಚ್ಛತೆ ಕಡೆ, ಹಸಿರೇ ಉಸಿರು ಅಂತ ಒಂದು ಏನು ಸ್ಲೋಗನ್ನಲ್ಲಿ ಪ್ರತಿದಿನ ಬೆಳಗ್ಗೆ ಐದು ಗಂಟೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ತಾವು ಏನು ಸೇವೆ ಕೊಡ್ತಾ ಇದ್ದೀರಾ, ಆ ಸೇವೆಗೆ ನಾವು ನಿಮ್ಗೆ ಏನೇ ಹೇಳಿದ್ರು ಕಡಿಮೆನೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಾ ಹಾಗೂ ತಮ್ಮ ಆರೋಗ್ಯ ಕಡೆಗೆ ತಾವು ಹೆಚ್ಚಿನ ಗಮನ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಸಹ ಹೇಳಿದ್ದಾರೆ, ನಮ್ಮ ಶಾಸಕರು ಹೇಳಿದ್ದಾರೆ. ಈ ಒಂದು ನನ್ನ
ಈ ಸಂದರ್ಭದಲ್ಲಿ ಮಹಾಪೌರ ಆಯುಕ್ತ ಕೃಷ್ಣಮೂರ್ತಿ ಸೇರಿದಂತೆ ನಗರಸಭೆ ಅಧಿಕಾರಿಗಳು, ಮುಖಂಡರು ಹಾಗೂ ನೂರಾರು ಪೌರಕಾರ್ಮಿಕರು ಉಪಸ್ಥಿತರಿದ್ದರು.